Fine.
Madam, movie ಹೇಗಿತ್ತು?
படம் சூப்பராக இருந்துச்சு.
ಸರ್, ಮೂವಿ ಹೇಗಿತ್ತು? ಮೇಡಮ್, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು.
ಮೇಡಮ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು?
ಸೂಪರ್ ಆಯಿತು.
ಮೇಡಮ್, ಮೂವಿ ಹೇಗಿತ್ತು?
ಪರವಾಗಿಲ್ಲ, ಬೆಟರ್.
ಸರ್, ಮೂವಿ ಹೇಗಿತ್ತು? ಸರ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಸೂಪರ್.
ಮೇಡಮ್, ಮೂವಿ ಹೇಗಿತ್ತು?
ಚೆನ್ನಾಗಿತ್ತು. Was good.
Sir, movie ಹೇಗಿತ್ತು?
ಚೆನ್ನಾಗಿತ್ತು.
ಸರ್, ಮೂವಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು.
ಸರ್, ಮೂವಿ ಹೇಗಿತ್ತು?
Very good.
ಯಾರು ಆ್ಯಕ್ಟಿಂಗ್ ಇಷ್ಟ ಆಯ್ತು ಸರ್ ನಿಮಗೆ?
ಎಲ್ಲರೂ ಚೆನ್ನಾಗಿತ್ತು.
ಈಗಿನ್ನ ಎಷ್ಟು ಹೋಗ್ಬೋದು ಸರ್ ಇದು? ಎಷ್ಟೆಷ್ಟು ರನ್ನಿಂಗ್ ಆಗ್ಬೋದು?
ಎಷ್ಟು?
ಎಷ್ಟೆಷ್ಟು ರನ್ನಿಂಗ್ ಆಗ್ಬೋದು ಮೂವಿ?
50, 100.
ಮೇಡಮ್, ಮೂವಿ ಹೇಗಿತ್ತು? ಮೂವಿ ಹೇಗಿತ್ತು?
ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ಮೇಡಮ್? ಯಾರ ಆ್ಯಕ್ಟಿಂಗ್ ಇಷ್ಟ ಆಯಿತು?
Rajinikanth ಇಷ್ಟ ಆಯ್ತು ನಾನು. ಚೆನ್ನಾಗಿದೆ.
ಎಷ್ಟು ಡೇಸ್ ಓಡ್ಬೋದು ಮೇಡಮ್ ಮೂವಿ?
ಓಡುತ್ತೆ, ಚೆನ್ನಾಗಿದೆ, ಫಿಲಮ್ ಚೆನ್ನಾಗಿದೆ. ಮೊದಲೇ rajinikanth fan ನಾವೆಲ್ಲ, ಅದಕ್ಕೆ. Thank you.
Thank you sir. Movie ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು. I like all the story arcs. ಓಡುತ್ತೆ, ಸಖತ್ತಾಗಿ ಓಡುತ್ತೆ.
ಇನ್ನು ಎಷ್ಟು ಡೇಸ್ ಓಡ್ಬೋದು ಸರ್?
ಓಡುತ್ತೆ, ಓಡುತ್ತೆ, ಒಂದು 100 ಡೇಸ್ ಓಡುತ್ತೆ ಅದು.
100 ಡೇಸ್. ನಿಮ್ಗೆ ತುಂಬ ಇನ್ನೂ ಯಾರ ಆ್ಯಕ್ಟಿಂಗ್ ಇಷ್ಟ ಆಯ್ತು ನಿಮಗೆ rajinikanth ಬಿಟ್ಟು?
I love Upendra's entry.
Okay.
Upendra part ಅಂತೂ ಕಿಲ್ಲರ್ ಆಗಿದೆ. ಆಮೇಲೆ rajinikanth, Simon, ಇದು ನಾಗಾರ್ಜುನ ಎಲ್ಲ ಸೂಪರ್ ಆಗಿದೆ. ಕಲೆಕ್ಷನ್ಸ್ ಬರುತ್ತೆ ಬರುತ್ತೆ.
ಕಲೆಕ್ಷನ್ಸು ಎಷ್ಟು ಆಗ್ಬೋದು ಸರ್ ಇನ್ನು?
1000 ಮೇಲೆ ಮೇಲೆ ಮೇಲೆ, ಅದಕ್ಕಿಂತ ಮೇಲೆ ಬರುತ್ತೆ.
ಮತ್ತು ಫೈಟಿಂಗ್ ಸೀನ್ಸ್ ಎಲ್ಲ ಹೆಂಗಿದೆ ಸರ್?
ಸಖತ್ತಾಗಿದೆ. Fighting, background music too good. Background music ಅಂತೂ ಕೇಳ್ತಾನೆ ಇರ್ಬೋದು, ತುಂಬ ಚೆನ್ನಾಗಿದೆ.
ಕಾಮಿಡೀಸ್ ಎಲ್ಲ?
ಅದು ಚೆನ್ನಾಗಿದೆ. 2-3 ಪಾರ್ಟ್ ಇದೆ, ಚೆನ್ನಾಗಿದೆ ಅದು.
ಓಕೆ, ಇನ್ನೇನು ಹೇಳ್ಬೇಕು ಅನ್ಕೊಳ್ಳಿ ಸರ್ ಮೂವಿ ಬಗ್ಗೆ?
ಇಲ್ಲ ಇಲ್ಲ, it's all good, all good, all the best.